नमस्कार न्यूज पीपल्स पीपल चैनल के स्वागत अपूर्ण चरणी कामगारी निर्माण अनारोग्यद भीति ಚಾಮರಾಜನಗರ ಜಿಲ್ಲೆಯ ಎಳಂದೂರು ತಾಲೂಕಿನ ದುಗ್ಗಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂದಹಳ್ಳಿ ಗ್ರಾಮದಲ್ಲಿ ಸಮರ್ಪಕ ಚರಂಡಿ ಇಲ್ಲದಿರುವುದು ಹಲವು ಸಮಸ್ಯೆಗಳಿಗೆ ಕಾರಣವಾಗಿದೆ ಚಾಮರಾಜನಗರ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ಎನ್ಎಚ್ ನೈನ್ ರ ಕಂದಹಳ್ಳಿ ಗ್ರಾಮದಲ್ಲಿ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಐದು ವರ್ಷಗಳಿಂದ ಚರಂಡಿ ನಿರ್ಮಾಣವನ್ನು ಪೂರ್ಣ ಮಾಡದೆ ತಾರತಮ್ಯ ತೋರುತ್ತಿದ್ದಾರೆ ಗ್ರಾಮದ ಈ ಚರಂಡಿ ನೀರು ರಸ್ತೆ ಹಾಗೂ ತೆಗ್ಗುಗಳಲ್ಲಿ ಸಂಗ್ರಹವಾಗುತ್ತಿದ್ದು ಸೊಳ್ಳೆಗಳ ವಾಸಸ್ಥಾನವಾಗಿ ಮಾರ್ಪಟ್ಟು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಜನರನ್ನು ಕಾಡುತ್ತಿದೆ ನಾಯಕ ಸಮುದಾಯದ ಹೆಬ್ಬಾಗಿಲಿನ ಮುಂಭಾಗ ಹಾಗೂ ಗ್ರಾಮದ ಶಾಂತರಾಜು ಬಸವರಾಜು ಎಂಬುವರ ಮನೆ ಮುಂಭಾಗ ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತ ಪರಿಣಾಮ ಹೊಲಸು ನೀರು ಮುಂದೆ ಸಾಗದೆ ಅಲ್ಲಿಯೇ ನಿಂತು ಗಬ್ಬು ವಾಸನೆ ಬರುತ್ತಿದೆ ಜೊತೆಗೆ ಸೊಳ್ಳೆಗಳ ಕಾಟದಿಂದ ಸುತ್ತಲಿನ ಮನೆಗಳ ಜನರು ಬೇಸತ್ತಿದ್ದಾರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ಕುರಿತು ತಿಳಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಪಂಚಾಯಿತಿ ಆಡಳಿತ ಮಂಡಳಿ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ ಕೂಡಲೇ ಚರಂಡಿ ಕಾಮಗಾರಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಿ ನೆಮ್ಮದಿ ಜೀವನ ಸಾಗಿಸಲು ಅನುವು ಮಾಡಿಕೊಡಬೇಕು ಇಲ್ಲದೆ ಇಲ್ಲದಿದ್ದರೆ ಚಾಮರಾಜನಗರ ಕೊಳ್ಳೇಗಾಲದ ಮುಖ್ಯ ರಸ್ತೆಗಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಕಂದಹಳ್ಳಿ ಗ್ರಾಮದ ರಮೇಶ್ ಶಂಕರ್ ನಾಯ್ಕ ನಾಯಕ್ ಮಹದೇವ ನಾಯಕ ದೀಪಕ್ ಮಲ್ಲೇಶ ಮಹೇಶ್ ಸೇರಿದಂತೆ ಮತ್ತಿರರು ಆಗ್ರಹಿಸಿದ್ದಾರೆ ವರದಿ ವಸಂತ್ ವಸಂತಕುಮಾರ್ ಜಿಲ್ಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರತಕ್ಕಂಥ ಗ್ರಾಮದಲ್ಲಿ ಆ ಕಡೆ ಈ ಕಡೆ ಎನ್ ಎಚ್ ರಸ್ತೆಯಲ್ಲಿ ಗಲ್ಲಿಗಳಾಗಿರೋದ್ರಿಂದ ಅದು ನೀರಿನ ಸರಬರಾಜು ಆಗ್ತದೆಕ್ಕಾಗಿ ಇಂತಿರುಗಿ ಅಲ್ಲದೆ ಮಳೆ ಜಾಸ್ತಿ ಆದಾಗ ಊರು ಗ್ರಾಮಕ್ಕೆ ನೀರು ನುಗ್ಬಿಟ್ಟು ಅನಾಹುತಗಳಾಗ್ತವೆ ಈ ಗಲ್ಲಿ ನೀರು ಇರೋದ್ರಿಂದ ಹಾವು ಚೇಳುಗಳು ಮತ್ತು ಕ್ರಿಮಿ ಕೀಟಗಳು ಬಂದು ಜನಕ್ಕೆ ಹುಷಾರು ತಪ್ಪದಿವೆಲ್ಲ ಆಗ್ತಾ ಇದೆ ಆಮೇಲೆ ದನ ತರುಗಳಿಗೂ ಸಹ ತೊಂದರೆ ಇದೆ ಆಮೇಲೆ ಹೆಚ್ಚಾಗಿ ಅವುಗಳು ಗ್ರಾಮದೊಳಗಡೆ ಮನೆ ಒಳಗಡೆ ನುಗ್ತಾವೆ ಇಕ್ಕೆಲ್ಲ ತೊಂದರೆ ಆಗ್ತವೆ ನಾವು ಇಲ್ಲಿ ಎಂ ಪಿ ಮತ್ತು ಎಮ್ ಎಲ್ ಎಗಳು ಜಿಲ್ಲಾಧಿಕಾರಿಗಳು ಅದು ಎ ಸಿ ಮತ್ತು ತಹಸೀಲ್ದಾರ್ ಇವ್ರಿಗೆಲ್ಲರಿಗೂ ಮನವಿ ಪತ್ರೆಯೆಲ್ಲ ಕಲಿಸಿಕೊಂಡು ಯಾರೂ ಕಡೆ ಅವರು ಗಮನ ಹರಿಸಿಲ್ಲ ಇನ್ನು ಮುಂದೆ ಕಾರ್ಯ ಇವರು ಗಮನ ಹರಿಸಿ ನಮ್ಮ ಗ್ರಾಮಕ್ಕೆ ಮತ್ತು ಮಳೆ ನೀರು ಚರಂಡಿ ನೀರನ್ನ ಹೋಗ ವ್ಯವಸ್ಥೆ ಮಾಡಿಕೊಡಿ ಇಲ್ಲ ಇವರು ಮಾಡಲೇ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ನಮ್ಮ ಗ್ರಾಮದಿಂದ ಹಮ್ಮಿಕೊಳ್ಬೇಕಾಗಿತ್ತು ಅಂತ ಮೂಲಕ ನಾವು ರಸ್ತೆ ತಡೆ ಅಥವಾ ಯಾವುದಾದ್ರು ಒಂದು ನಾವು ಉಗ್ರ ಪ್ರತಿಭಾ ಹೋರಾಟ ಮಾಡಬೇಕು ಅಂದ್ಬಿಟ್ಟು ನಿಶ್ಚಯ ಮಾಡ್ತಾ ಇದ್ದೀವಿ ಈಗಲಾರು ಇವರಿಗೆ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ನೀರನ್ನ ಸಲೀಸಾಗಿ ಹೋಗೋ ರೀತಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಇದ್ದೀವಿ ಹೆಚ್ಚು ರಸ್ತೆಯು ದಿಂಡಿಗಲ್ ಮತ್ತು ಬೆಂಗಳೂರು ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಇದನ್ನು ಮುಂದೊಂದು ದಿನ ನಾವು ರಸ್ತೆ ತಡೆಯನ್ನು ಮಾಡ್ತೇವೆ ಇದನ್ನು ಚರಂಡಿ ಮತ್ತು ದುರಸ್ತಿಯನ್ನು ಬೇಗ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಈ ಮೂಲಕ ಸಭಿನಯ ಪ್ರಾತನ ಕೇಳಿಕೊಳ್ಳುತ್ತಿದ್ದೇವೆ ಗ್ರಾಮ ಪಂಚಾಯತಿ ಹದಿನೈದು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ವ್ಯಾಪ್ತಿಗೆ ಸೇರಿದ ದುಡ್ಗಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಕಂದಳ್ಳಿ ಗ್ರಾಮದ ಹೃದಯ ಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ ಎಚ್ ರಸ್ತೆ ಕಾಮಗಾರಿ ಸುಮಾರು ಐದು ಆರು ವರ್ಷ ಆಗಿದ್ದರೂ ರಸ್ತೆ ಆಗಿ ಐದಾರು ವರ್ಷ ಆಗಿದೆ ರಸ್ತೆ ಮಾಡಿ ನಿಯಮದ ಪ್ರಕಾರ ರಸ್ತೆ ಎರಡೂ ಬುದಿಯಲ್ಲಿ ಇದುವರೆಗೂ ಸಹ ಚರಂಡಿ ನಿರ್ಮಾಣ ಆಗಿಲ್ಲ ಆ ನಿರ್ಮಾಣ ಆಗದಂಥ ಕಾರಣಕ್ಕೆ ಮಳೆ ಬಂದಂಥ ಸಂದರ್ಭದಲ್ಲಿ ಮೇಲುಗಡೆ ಬಂದಂಥ ನೀರು ಗ್ರಾಮದ ಚರಂಡಿಯಲ್ಲಿ ಹರಿಯೋ ಬದಲು ಗ್ರಾಮದ ಒಳಗಡೆ ನೀರು ನುಗ್ಗಿ ಅನೇಕ ಜನರ ಆಸ್ತಿ ಪಾಸ್ತಿ ಹಾನಿ ಆಗಿದೆ ಹಾಗೂ ಆ ನೀರು ನಿಂತ ಸಂದರ್ಭದಲ್ಲಿ ಕಸ ಕಡ್ಡಿಯೆಲ್ಲ ಕೊಳಿತು ಗಬ್ಬು ನಾರ ಆಸ್ ರೋಗ ರೋಗರುಜಿನಗಳು ಗ್ರಾಮದಲ್ಲಿ ಆಡುವಂಥ ಇದೆ ಈ ಒಂದು ವಿಚಾರ ನಾವು ಗ್ರಾಮ ಪಂಚಾಯತ್ ಪಿಡಿಯೋ ಸಂದ್ ತಂದಾಗ ಅದು ನ್ಯಾಷನಲ್ ಹೈವೇ ಸೇರಿದೆ ನಮಗೆ ಮಾಡೋಕ್ಕೆ ಬರಲ್ಲ ನಮಗೆ ಅಷ್ಟೊಂದು ಅನುದಾನ ನಮಗೆ ಸಿಗೋಲ್ಲ ಆದ್ದರಿಂದ ತಾವು ತ ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಿಳಿಸಿ ಅಂತ ಹೇಳಿದ್ರು ಅದಾದ ನಂತರ ನಾವು ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಎಮ್ ಎಲ್ ಎ ಮನವಿ ಕೊಟ್ಟು ಆದರೂ ಸಹ ಇದುವರೆಗೂ ನಾವು ಮನವಿ ಸಂತ ಸಲ್ಲಿಸಿ ಸರಿಸುಮಾರು ಎರಡು ವರ್ಷಗಳ ಕಳೆದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಕಾಮಗಾರಿನೀಗ ಅತಿ ಶೀಘ್ರದಲ್ಲಿ ಜರೂರಾಗಿ ಮಾಡಿಕೊಡದೆ ಹೋದಂಥ ಸಂದರ್ಭದಲ್ಲಿ ನಾವು ಗ್ರಾಮಸ್ಥರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ಮತ್ತು ಅದಾದ ಸಂದರ್ಭದಲ್ಲಿ ನಾವು ಬೆಂಗಳೂರು ಟು ದಿಂಡಿಗಲ್ಲಿಗೆ ಹೋಗಂಥ ಎನ್ ಎಚ್ ರಸ್ತೆಯನೀಗ ನಾವು ರಸ್ತೆ ತಡೆ ಚಳುವ ತಡೆಯುವ ತಡೆಯುವ ಮೂಲಕ ರಸ್ತೆ ಚಳುವಳಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಮ್ಮ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ